ನಮಸ್ಕಾರ ಸರ್, ನನ್ನ ಹೆಸರು ಗುರುಪ್ರಸಾದ್ ಅಂತ. ನಾವು ವೇಗಾಸಿಯ ರೂಟ್ ಕಂಪ್ನಿಯಿಂದ ನಮ್ಮದು ನಮಸ್ತೆ ನ್ಯಾಚುರಲ್ ಅನ್ನೋ ಪ್ರಾಡಕ್ಟ್ ಇದೆ. ನಾವು ಅಣಬೆ ಕೃಷಿ ಮಾಡ್ತೀವಿ, ಅಂದರೆ ಮಶ್ರೂಮ್ ಪ್ರಾಡಕ್ಟ್ಸ್ ಮಾಡ್ತೀವಿ. ಮಶ್ರೂಮ್ ನಾವೇ ಬೆಳಿತೀವಿ ಕೂಡ ಆರ್ಗ್ಯಾನಿಕ್ಕಾಗಿ. ಒಂದು ಮಿಲ್ಕಿ ಮಶ್ರೂಮ್ ಅಂತ ಮತ್ತು ಹಾಯ್ಸ್ಟರ್ ಮಶ್ರೂಮ್ ಅಂತ, ಗ್ರೇ ಹಾಯ್ಸ್ಟರ್ ಅಂತೀವಿ. ಗ್ರೇ ಹಾಯ್ಸ್ಟರ್ ಮಶ್ರೂಮು ಮತ್ತು ಮಿಲ್ಕಿ ಮಶ್ರೂಮ್ ಬೆಳಿತೀವಿ ಫಾರ್ಮಲ್ಲೇ. ಅದನ್ನು ನಾವು ಅದ್ರದ್ದು ಲೈಫ್ ಶೆಲ್ ಬಂದ್ಬಿಟ್ಟು ಟೂ ಟು ತ್ರೀ ಡೇಸ್ ತನಕ ಇರುತ್ತೆ ಅಷ್ಟೇ, ಎರಡರಿಂದ ಮೂರು ದಿನ ತನಕ. ಅದರಿಂದ ನಾವು ಸೂರ್ಯನ ಬೆಳಕಿಗೆ ಅದನ್ನು ಡ್ರೈ ಮಾಡಿಬಿಟ್ಟು ಈ ಥರ ಡ್ರೈ ಮಶ್ರೂಮ್ ಮಾಡ್ತೀವಿ. ಗ್ರೇ ಆಯಿಸ್ಟರ್ ಅಂತ ಡ್ರೈ ಮಶ್ರೂಮ್ ಮಾಡ್ತೀವಿ ನಾವು. ಅದನ್ನು ನಾವು ಡ್ರೈ ಮಾಡಿಬಿಟ್ಟು ಪೌಡ್ರ್ ಮಾಡಿಬಿಟ್ಟು ಅದಕ್ಕೆ millet mix millet powder use ಮಾಡಿಬಿಟ್ಟು ಈ ಥರ ಕುಕ್ಕೀಸ್ ಮಾಡ್ತೀವಿ. ಇದು ನಮ್ಮದು ಮಶ್ರೂಮ್ ಮಸಾಲ ಕುಕ್ಕೀಸು. ಹಾಗೆ ಇದು ನಮ್ಮದು ಮಶ್ರೂಮ್ ಸ್ವೀಟ್ ಕುಕ್ಕೀಸ್. ಇದಕ್ಕೆ ನಾವು ಯಾವುದೇ ಥರದ್ದು ಕುಕ್ಕೀಸ್ಗೆ ಮೈದಾ ಹಾಕಲ್ಲ, ಶುಗರ್ ಹಾಕಲ್ಲ, ವೈಟ್ ಶುಗರ್ ಹಾಕಲ್ಲ, ಆಮೇಲೆ ಯಾವುದೇ ರೀತಿಯ ಪ್ರಿಸರ್ವೇಟಿವ್ಸ್ ಹಾಕಲ್ಲ. ಇದು ನಾವು ಕಂಪ್ಲೀಟಾಗಿ ಆರ್ಗ್ಯಾನಿಕ್ ಬೆಲ್ಲ ಹಾಕ್ಬಿಟ್ಟು ಮಾಡೋ ಅಂಥ ಕುಕ್ಕೀಸ್ ಇದು. ಅದೇ ರೀತಿ ನಮ್ಮದು ಬರೀ ಮಿಲ್ಲೆಟ್ಟಲ್ಲಿ ಬೆಣ್ಣೆ ಮತ್ತು ಬೆಲ್ಲ ಯೂಸ್ ಮಾಡಿಬಿಟ್ಟು ಮಾಡಿರೋ ಕುಕ್ಕೀಸ್ ಇದೆ. ಇದು ಮಸಾಲ ಕುಕ್ಕೀಸು. ಅದೇ ರೀತಿ ಇದು ಸ್ವೀಟ್ ಕುಕ್ಕೀಸು. ಅದೇ ರೀತಿ ಇಲ್ಲಿ ನಮಗೆ ರಾಗಿ ಕುಕ್ಕೀಸ್ ಸಿಗುತ್ತೆ, ರಾಗಿ ಮಸಾಲ ಕುಕ್ಕೀಸು. ಇದು ರಾಗಿ ಜಾಗ್ರಿ ಕುಕ್ಕಿ. ಇದು ಬ ರಾಗಿ ಬೆಣ್ಣೆ ಬೆಲ್ಲ ಹಾಕ್ಬಿಟ್ಟು ಮಾಡಿರೋದು. ನಾವು ಹಾಯ್ಸ್ಟರ್ ಮಶ್ರೂಮ್ ಮತ್ತು ಮಿಲ್ಕಿ ಮಶ್ರೂಮ್ ಎರಡೂ ಮಶ್ರೂಮ್ನ ಸೇರಿಸಿ ಪಿಕಲ್ಸ್ ಮಾಡ್ತೀವಿ, ಉಪ್ಪಿನಕಾಯಿ ಮಾಡ್ತೀವಿ. ಇದರಲ್ಲಿ ನಾವು ginger, garlic, lemon juice, mustard oil, ಸಾಸಿವೆ ಎಣ್ಣೆ, ಜೀರಾ ಹಾಕ್ಬಿಟ್ಟು ಮಾಡಿರೋ ಉಪ್ಪಿನಕಾಯಿ ಇದು. ಅದೇ ರೀತಿ ನಮ್ಮ ಫಾರ್ಮಲ್ಲೇ ನಾವು ಟೊಮೆಟೊ ಆರ್ಗ್ಯಾನಿಕ್ಕಾಗಿ ಬೆಳಿತೀವಿ. ಆರ್ಗ್ಯಾನಿಕ್ಕಾಗಿ ಬೆಳೆದಿರೋ ಟೊಮೆಟೊಯಿಂದ ಟೊಮೆಟೊ ಪಿಕಲ್ ಮಾಡ್ತೀವಿ ನಾವು, ಉಪ್ಪಿನಕಾಯಿ ಮಾಡ್ತೀವಿ. ಇವಾಗ ಆಯುರ್ವೇದಿಕ್ ಕ್ಲಿನಿಕ್ ಅವರೆಲ್ಲ ಇದನ್ನು ತೊಗೊತಾರೆ ನಮ್ಮ ಹತ್ರ. Oyster mushroom, pure oyster mushroom powder ಇದು. ಇದರಿಂದ anti oxidant, anti cancer prevention, B P ಇರೋರಿಗೆ, ಶುಗರ್ ಇರೋರಿಗೆ ಇದನ್ನು ಯೂಸ್ ಮಾಡಿದಷ್ಟು ತುಂಬ ಒಳ್ಳೆಯದು. ಸ್ಪೋರ್ಟ್ಸ್ ಪರ್ಸನ್ಸು ಎನರ್ಜಿಗೋಸ್ಕರ ಇದರಲ್ಲಿ ಹೈ ಪ್ರೋಟೀನ್, ವಿಟಮಿನ್ ಡಿ ಎಲ್ಲ ಸಿಗೋದ್ರಿಂದ ಇದನ್ನು ಯೂಸ್ ಮಾಡ್ಬೋದು. ಸುಮ್ಮನೆ ಕರ್ಡಲ್ಲಿ ಹಾಕ್ಬಿಟ್ಟು ಯೂಸ್ ಮಾಡ್ಬೋದು, ಇಲ್ಲ ಸಲಾಡ್ಸ್ ಮಾಡ್ಬಿಟ್ಟು ಅದಕ್ಕೆ ಹಾಕ್ಬೋದು, ಚಪಾತಿ ಹಿಟ್ಟಲ್ಲಿ ಕಲಸ್ಕೊಂಡು ತಿನ್ಬೋದು, ಎಲ್ಲದಕ್ಕೂ ಯೂಸ್ ಮಾಡ್ಬೋದು ಇದನ್ನು. ಇದು ಇಷ್ಟು ನಮ್ಮ ಪ್ರಾಡಕ್ಟ್ಸ್ ಸರ್. ಇದರಲ್ಲಿ ನಾವು ಮಶ್ರೂಮಲ್ಲೇ ನಾವು ಮಶ್ರೂಮ್ ಬೆಣ್ಣೆ ಮುರುಕು ಮಾಡಿದ್ದೀವಿ, ಆಮೇಲೆ ರಾಗಿ ಬೆಣ್ಣೆ ಮುರುಕು ಮಾಡಿದ್ದೀವಿ, ಅದೇ ರೀತಿ ಮಿಲ್ಲೆಟ್ ಬೆಣ್ಣೆ ಮುರುಕು ಮಾಡಿದ್ದೀವಿ. ಸೊ ಇದು ಬಿಟ್ಟು ನಮ್ಮ ಹತ್ರ ಇನ್ನು ನಮ್ಮದು ಮಶ್ರೂಮ್ ಪೌಡರಿಂದನೇ ಮಾಡಿರೋವಂಥ ಸೂಪ್ ಪೌಡರ್ಸ್ ಬರ್ತಾ ಇದೆ ಇನ್ನು ಫ್ಯೂಚರಲ್ಲಿ. ಅದೇ ರೀತಿ ಇನ್ನು ಮಲ್ಟಿಪಲ್ ಪ್ರಾಡಕ್ಟ್ಸ್ ಮಾಡಬೇಕು ಅಂತ ಇದ್ದೀವಿ. Thank you, ಧನ್ಯವಾದ.